ಕವಳ ತಾಯಿ ಕವಳ ಅಮ್ಮ, ಕವಳ ತಾಯಿ ಕವಳ ಅಮ್ಮ, ಪಾಪಿ ಪರದೇಶಿಯ ಮರೆಬೇಡಿರಮ್ಮ, ಪಾಪಿ ಪರದೇಶಿಯ ಮರೆಬೇಡಿರಮ್ಮ, ಕವಳ ತಾಯಿ ಕವಳ ಅಮ್ಮ, ಕವಳ ತಾಯಿ ಕವಳ ಅಮ್ಮ. ಸಂಜೆಯ ಕವಳಕ್ಕೆ ಸಾವಿರ ಆಪತ್ತು, ಅಂಜಿ ಓಡುವುದೆಂದು ಕೇಳಿಲ್ಲವೇ ನಮ್ಮ. ಸಂಜೆಯ ಕವಳಕ್ಕೆ ಸಾವಿರ ಆಪತ್ತು, ಅಂಜಿ ಓಡುವುದೆಂದು ಕೇಳಿಲ್ಲವೇ ನಮ್ಮ. ಭುಂಜಿಸಿ ನಿಮ್ಮಯ ಪತಿಯ ಪ್ರಸಾದದ, ಭುಂಜಿಸಿ ನಿಮ್ಮಯ ಪತಿಯ ಪ್ರಸಾದದ, ಎಂಜಲು ಎನಗಿಷ್ಟು ಜೋಳಿಗಿಕ್ರವ್ವ, ಎಂಜಲು ಎನಗಿಷ್ಟು ಜೋಳಿಗಿಕ್ರವ್ವ, ಕವಳ ತಾಯಿ ಕವಳ ಅಮ್ಮ. ನಮ್ಮದೊಂದು ಸಂಸಾರ ಬಲು ದೊಡ್ಡದಮ್ಮ, ಶ್ರಮಿಸುವರದರೊಳಗಿಬ್ಬರಿಲ್ಲವಮ್ಮ. ನಮ್ಮದೊಂದು ಸಂಸಾರ ಬಲು ದೊಡ್ಡದಮ್ಮ, ಶ್ರಮಿಸುವರದರೊಳಗಿಬ್ಬರಿಲ್ಲವಮ್ಮ. ಕಮಲವ್ವ ನಿಮ್ಮಯ ಅಮೃತ ಹಸ್ತದ ಕವಳ, ಕಮಲವ್ವ ನಿಮ್ಮಯ ಅಮೃತ ಹಸ್ತದ ಕವಳ, ಯಮಗೊಂದು ಕ್ಷಣದಲ್ಲಿ ಅಮೃತವಾಗೋದವ್ವ, ಯಮಗೊಂದು ಕ್ಷಣದಲ್ಲಿ ಅಮೃತವಾಗೋದವ್ವ, ಕವಳ ತಾಯಿ ಕವಳ ಅಮ್ಮ. ಮಿತಿಯಿಲ್ಲದೈಶ್ವರ್ಯ ನಿಮಗಿಹುದೆಂದು ಕ್ಷಿತಿಯೋಳು ಜ್ಞಾನಿಗಳಾಡುತ್ತಲಿಹರು. ಮಿತಿಯಿಲ್ಲದೈಶ್ವರ್ಯ ನಿಮಗಿಹುದೆಂದು ಕ್ಷಿತಿಯೋಳು ಜ್ಞಾನಿಗಳಾಡುತ್ತಲಿಹರು. ಅತುಳ ಮಹಿಮಾ ನಿಮ್ಮ ಪತಿಯ ಪ್ರಸಾದವ, ಅತುಳ ಮಹಿಮಾ ನಿಮ್ಮ ಪತಿಯ ಪ್ರಸಾದವ, ಪ್ರತಿದಿನವಿಟ್ಟು ಪ್ರಸನ್ನರಾಗಿರವ್ವ, ಪ್ರತಿದಿನವಿಟ್ಟು ಪ್ರಸನ್ನರಾಗಿರವ್ವ, ಕವಳ ತಾಯಿ ಕವಳ ಅಮ್ಮ, ಕವಳ ತಾಯಿ ಕವಳ ಅಮ್ಮ. ಪಾಪಿ ಪರದೇಶಿಯ ಮರೆಬೇಡಿರಮ್ಮ, ಪಾಪಿ ಪರದೇಶಿಯ ಮರೆಬೇಡಿರಮ್ಮ, ಕವಳ ತಾಯಿ ಕವಳ ಅಮ್ಮ, ಕವಳ ತಾಯಿ ಕವಳ ಅಮ್ಮ, ಕವಳ ತಾಯಿ ಕವಳ ಅಮ್ಮ. ಹರೇ ಶ್ರೀನಿವಾಸ.